ಎಲ್ಲರಿಗೂ ಶರಣು. ನಾವು ಇರುವಂಥ ಜಾಗ ಮಂಡ್ಯ ಜಿಲ್ಲೆ ಮಂಡ್ಯ ತಾಲೂಕು ಹಳೆಬೂದನೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಜಾಗ ಇದು. ಸುಮಾರು ಕಳೆದ ಎಂಟು ಎಂಟರಿಂದ ಹತ್ತು ವರ್ಷಗಳ ಹೋರಾಟದ ಫಲ ನಾ ಒಂದು ನೂರು ಕುಟುಂಬಕ್ಕೆ ಈ ಪಂಚಾಯಿತಿ ವ್ಯಾಪ್ತಿಲಿ ಸ್ವಂತ ಒಂದು ಸೈಟ್ ಇರಲಿಲ್ಲ, ಮನೆ ಇರಲಿಲ್ಲ. ಅಂಥವ್ರಿಗೆ ಸ್ವಂತ ಮನೆ ನಮ್ಮ ಹಕ್ಕು ಹೋರಾಟ ಸಮಿತಿ ವತಿಯಿಂದ ಮತ್ತು ಮಂಡ್ಯದ ಎಲ್ಲ ಸಂಘಟನೆಕಾರರು, ಸಿ I T U ಸಂಘಟನೆ ಇರ್ಬೋದು, ಬೇರೆ ಬೇರೆ ಕನ್ನಡಪರ ಸಂಘಟನೆಗಳಿರ್ಬೋದು, ದಲಿತ ಸಂಘಟನೆಗಳಿರ್ಬೋದು, ಜೊತೆಗೆ ಎಲ್ಲರೂ ಯಾರು ಈ ಸಮಾಜ ಒಂದು ಒಳ್ಳೆಯ ರೀತಿಲಿ ಇರಬೇಕು ಅಂತ ಬಯಸ್ತಾರೋ ಪತ್ರಕರ್ತರು, ಇಂಡಿವಿಜುವಲ್ ವ್ಯಕ್ತಿಗಳು ಎಲ್ಲರನ್ನೂ ಕೂಡ ಕೈ ಜೋಡಿಸಿ ಸ್ವಂತ ಮನೆ ನಮ್ಮ ಹಕ್ಕು ಹೋರಾಟ ಸಮಿತಿಗೆ ಈಗ ಈ ಒಂದು ಸೈಟ್ಗಳು ಸಿಕ್ಕಿದೆ. ಈಗಾಗಲೇ ಒಂದು ನೂರು ಸೈಟು ನಾವೇನು ಹೋರಾಟ ಮಾಡಿದ್ವಿ, ಅದರಲ್ಲಿ ಒಂದು ಎಂಬತ್ತು ಜನಕ್ಕೆ ಸಿಕ್ಕಿದೆ, ಇನ್ನೊಂದು ಇಪ್ಪತ್ತು ಜನಕ್ಕೆ ಸಿಗಬೇಕು. ಅದರಲ್ಲಿ ಒಂದು ಅರವತ್ತು ಜನಕ್ಕೆ ಹಕ್ಕುಪತ್ರ ಎಲ್ಲ ಸಿಕ್ಕಿ ಆಗಲೇ ಒಂದು ವರ್ಷ ಆಗಿತ್ತು. ಇವತ್ತು ಒಂದು ಕಾರ್ಯಕ್ರಮ ನಡೀತಾ ಇದೆ. ಸ್ವಲ್ಪ ಎಲ್ಲ ಅವ್ರವ್ರಿಗೆ ಯಾರಿಗೆ ಹಕ್ಕುಪತ್ರ ಸಿಕ್ಕಿದೆ ಅವ್ರುಗಳು ಪೂಜೆನ ಮಾಡ್ಕೊಂಡು ಆ ಕೆಲಸನ ಶುರು ಮಾಡ್ತಾ ಇದ್ದಾರೆ. ಅವರು ಆ ಪಾಯ ಹಾಕೋದಕ್ಕೆ, ಮನೆ ಕಟ್ಟೋದಕ್ಕೆ ಬೇಸಿಕ್ ಕೆಲಸನ ಶುರು ಮಾಡ್ತಾ ಇದ್ದಾರೆ. ಅದ್ರ ಪ್ರಯುಕ್ತ ಒಂದು ಕನ್ನಡ ರಾಜ್ಯೋತ್ಸವ ಮತ್ತು ಏನು ಶಾಸಕರು ಬೇರೆ ಹತ್ತು ವರ್ಷದಲ್ಲಿ ಬೇರೆ ಬೇರೆ ಶಾಸಕರಿದ್ರೂ ಕೂಡ ಅವ್ರು ಯಾರೂ ಈ ಹೋರಾಟಕ್ಕೆ ಅಷ್ಟು ಸ್ಪಂದಿಸ್ಲಿಲ್ಲ. ಈಗ ಇರುವಂಥ ಮಂಡ್ಯ ಶಾಸಕರಾದ ರವಿಕುಮಾರ್ ಅವರು ಈ ಒಂದು ಸೈಟ್ಗಳನ್ನ ವಿತರಣೆ ಮಾಡೋದ್ರಲ್ಲಿ ಅವರು ಒಂದು ಒಳ್ಳೆಯ ದೃಢ ನಿರ್ಧಾರನ ತಗೊಂಡಿದ್ರಿಂದ ಇವತ್ತು ಈ ಒಂದು ಸೈಟಲ್ಲಿ ಮನೆ ಕಟ್ಕೊಳ್ಳೋದಕ್ಕೆ ರವಿಗೂಡು ಅಂತ ಎಲ್ಲ ನಮ್ಮ ಫಲಾನುಭವಿಗಳನ್ನೇ ಹೆಸರನ್ನ ಕೊಟ್ಕೊಂಡಿದ್ದಾರೆ. ಹಾಗಾಗಿ ಶಾಸಕರು ಇವತ್ತು ಈ ಕಾರ್ಯಕ್ರಮಕ್ಕೆ ಬರ್ತಾರೆ. ಬರೋದ್ರ ಜೊತೆಗೆ ಇವ್ರಿಗೆ ಮುಂದಕ್ಕೆ ಇವ್ರಿಗೆ ಮನೆಗೆ ಏನು ಗ್ರ್ಯಾಂಟ್ ಬೇಕು ಮನೆ ಕಟ್ಟೋದಕ್ಕೆ, ಅದ್ರ ಕಡೆಗೂ ಅವರು ಗಮನ ಕೊಡಬೇಕು ಅಂತ ಈ ಒಂದು ಹೋರಾಟ ಸಮಿತಿ ವತಿಯಿಂದ ಮನವಿ ಮಾಡ್ಕೊಳ್ತಾ ಇದ್ದೀವಿ. ಯಾಕೆ ಇದನ್ನ ನಾವು ತೋರಿಸ್ತಾ ಇದ್ದೀವಿ ಅಂತಂದ್ರೆ, ರಾಜ್ಯಾದ್ಯಂತ ಸಾಕಷ್ಟು ಕುಟುಂಬಗಳಿಗೆ ಸ್ವಂತಕ್ಕೊಂದು ಸೈಟ್ ಇಲ್ಲ, ಮನೆ ಇಲ್ಲ. ತುಂಬಾ ಜನ ಹೋರಾಟ ಮಾಡಿದ್ರೆ ಸಿಕ್ಬಿಡುತ್ತಾ ಅನ್ನೋ ಥರದಲ್ಲೆಲ್ಲ ಮಾತಾಡ್ತಾರೆ. ನಾನು ಮೊನ್ನೆ ಬಾಗಲಕೋಟೆ ಜಿಲ್ಲೆಗೆ ಹೋಗಿದ್ದೆ, ಅಲ್ಲೊಂದು ಇನ್ಸಿಡೆಂಟು. ಅಲ್ಲಿ ಹೋರಾಟದ ಮನೋಭಾವನೆ ಇಲ್ಲ, ಜನರಲ್ಲಿ ವೈಚಾರಿಕತೆ ಇಲ್ಲ, ಜನರಿಗೆ ಕಾನೂನು ಅರಿವು ಇಲ್ದಿರೋದ್ರಿಂದ ಅಲ್ಲಿಯ ಪಂಚಾಯತಿ ಅಧ್ಯಕ್ಷರು, ಪಿ ಡಿ ಒ, ಮೆಂಬರ್ಸ್ ಎಲ್ಲ ಸೇರಿ ಈ ರೀತಿ ಫ್ರೀಯಾಗಿ ಕೊಡುವ ಸೈಟ್ಗೆ ನಾಲ್ಕು ನಾಲ್ಕು ಲಕ್ಷ ದುಡ್ಡನ್ನ ಕಿತ್ತಿದ್ದಾರೆ. ಈ ರೀತಿ ವಂಚನೆ ಆಗಬಾರ್ದು ಅಂತೇಳಿ ಇದು ಸಂಪೂರ್ಣ ಫ್ರೀ ಸೈಟು. ಇವತ್ತು ಇದ್ರದ್ದು ಲ್ಯಾಂಡ್ ವ್ಯಾಲ್ಯೂ ಅದು ಕೆರೆ, ಅದು ಲ್ಯಾಂಡ್ ವ್ಯಾಲ್ಯೂ ಹತ್ತತ್ರ ಹದಿನೈದು ಲಕ್ಷ ಇಪ್ಪತ್ತು ಲಕ್ಷ ಇದೆ ಈಗ ಇವ್ರು ಕೊಟ್ಟಿರುವ ಒಂದೊಂದು ಸೈಟ್ಗೆ. ನೂರು ಸೈಟ್ಗೆ ನೀವು ಲೆಕ್ಕ ಹಾಕಿ ಎಷ್ಟಾಯ್ತು, ಹತ್ತತ್ರ ಹದಿನೈದು ಕೋಟಿ ರೂಪಾಯಿ ದುಡ್ಡಾಯ್ತು. ಹಾಗಾಗಿ ಈ ಒಂದು ಕರ್ನಾಟಕದಲ್ಲಿ ಯಾರಿಗೆ ಒಂದು ಸ್ವಂತಕ್ಕೆ ಜಾಗ ಇಲ್ಲ, ಮನೆ ಇಲ್ಲ ಅಂಥವ್ರಿಗೆ ಸರ್ಕಾರ ಕಟ್ಟಿಸ್ಕೊಡ್ಬೇಕು, ಸರ್ಕಾರ ಸೈಟ್ ಕೊಡಬೇಕು ಅನ್ನೋದು ಅದೊಂದು ಸಂವಿಧಾನಬದ್ಧವಾದಂಥ ಹಕ್ಕು. ಅದನ್ನ ಒಂದು ಸಂಘಟಿತ ರೂಪದಲ್ಲಿ ಪಡ್ಕೊಳ್ಳೋದಕ್ಕೆ ಸಾಧ್ಯ ಇದೆ ಅನ್ನೋದಕ್ಕೆ ಇದೊಂದು ಉದಾಹರಣೆ. ಇವತ್ತು ಈ ಒಂದು ಕಾರ್ಯಕ್ರಮದ ಜೊತೆಗೆ ಕರ್ನಾಟಕ ರಾಜ್ಯೋತ್ಸವ ಕೂಡ ಆಚರಣೆ ಮಾಡ್ತಾ ಇದ್ದೀವಿ. ಈಗ ನೋಡಿ, ಇಲ್ಲಿ ಬಾತು ಮತ್ತೆ ಕೇಸರಿ ಬಾತು ಮಾಡಿಸಲಾಗಿದೆ. ಆ ಬೆಳಿಗ್ಗೆನೆ ಎಲ್ಲ ನಮ್ಮ ಫಲಾನುಭವಿಗಳಿರ್ಬೋದು, ಹೋರಾಟ ಸಮಿತಿಯವರು ಇರ್ಬೋದು, ಎಲ್ಲರೂ ಕೂಡ ಖುಷಿ ಖುಷಿಯಿಂದ ತಿಂತಾ ಇದ್ದಾರೆ. ಒಂದು ಹನ್ನೊಂದು ಗಂಟೆಗೆ ಎಮ್ ಎಲ್ ಎ ಅವರು ಬರೋದ್ರಿಂದ ಹನ್ನೊಂದು ಗಂಟೆಗೆ ಕಾರ್ಯಕ್ರಮ ಶುರು ಆಗುತ್ತೆ. ಅವರವರ ಇಷ್ಟದಂತೆ ಅವರು ಅವ್ರಿಗೆ ಸಿಕ್ಕಿರುವ ಸೈಟಲ್ಲಿ ಭೂಮಿ ಪೂಜೆನ ಮಾಡ್ಕೊಂಡು ಇವತ್ತು ಕೆಲಸ ಶುರು ಮಾಡೋದಕ್ಕೆ ಮಾಡಿಕೊಟ್ಟಿದ್ದೀವಿ. ಮತ್ತೆ ಏನು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿರ್ಬೋದು, ಮತ್ತು ಶಾಸಕರಿರ್ಬೋದು, ಸಚಿವರಿರ್ಬೋದು, ಇನ್ನು ಎಂ ಪಿ ಇರ್ಬೋದು, ಮಂಡ್ಯ ಜಿಲ್ಲೆಯಲ್ಲಿ ಈ ರೀತಿಯ ಕಡುಬಡತನ ಯಾರಿಗೆ ಒಂದು ಕುಟುಂಬಕ್ಕೆ ಮನೆ ಇಲ್ಲ ಅಂತ ಅಂತ ಇರುತ್ತೋ ಅವರು ಕಡು ಬಡವರು ಅಂತ ಪರಿಗಣಿಸಿ ಅವ್ರಿಗೆ ತ್ವರಿತವಾಗಿ ಏನು ಕೇರಳದಲ್ಲಿ ಕಡು ಬಡವ್ರನ್ನ ಗುರುತಿಸಿ ಅವರು ಕಡು ಬಡತನನೇ ಇಲ್ಲ ಅಂತ ಮಾಡಿದ್ರು, ಆ ರೀತಿಯ ಒಂದು ಕೆಲಸ ಮಂಡ್ಯ ಜಿಲ್ಲೆಯಲ್ಲಿ ಆಗಬೇಕು. ಆ ನಿಟ್ಟಲ್ಲಿ ಎಲ್ಲ ಸಂಘಟನೆಕಾರ ಇರ್ಬೋದು, ಎಲ್ಲ ಸಮಾನತೆ ಬಯಸುವಂಥ ಮನ್ಸುಗಳಿರ್ಬೋದು, ಮಂಡ್ಯದಲ್ಲಿ ಇದೊಂದು ಉದಾಹರಣೆಯಾಗಿ ಇಟ್ಕೊಂಡು ಮುಂದಿನ ದಿನಗಳಲ್ಲಿ ಜಿಲ್ಲಾಧಿಕಾರಿಗಳಿಗೆ ಮಾತಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಇದು ನೋಡಿ, ಇದೊಂದು ಎಷ್ಟು ಎಷ್ಟು ನಂಬರು? ರವಿಗೂಡು ಇಪ್ಪತ್ತೇಳು, ಇಪ್ಪತ್ತೇಳನೇ ಸೈಟ್ ಅವರು ರವಿಗೂಡು ಅಂತ ಶಾಸಕರಿಗೆ ಆ ಒಂದು thanks giving ಏನು ಅವ್ರಿಗೆ ಸ್ಪಂದಿಸಿದ್ರಲ್ಲ, ಈ ಒಂದು ಹೋರಾಟಕ್ಕೆ ಸ್ಪಂದಿಸಿ ಆ ಸೈಟ್ಗಳು ಸಿಗೋದಕ್ಕೆ. ಹಾಗಾಗಿ ಯಾವುದೇ ಎಮ್ ಎಲ್ ಎಗಳಾಗಲಿ ಸರ್ಕಾರದ ಯೋಜನೆಗಳನ್ನ ಜನರಿಗೆ ಕೊಟ್ಟರೆ ಜನರು ನಿಮಗೆ ಕೃತಜ್ಞರಾಗಿರ್ತಾರೆ ಅನ್ನೋದಕ್ಕೆ ಇದೊಂದು ಉದಾಹರಣೆ.